ಬೇಕಾಗಿಲ್ಲ. ಪೊಲೀಸ್ ಇಲಾಖೆನೂ ಮಾಡಬಾರ್ದು, ಅರಣ್ಯ ಇಲಾಖೆನೂ ಮಾಡಬಾರ್ದು, ರೈತರು ಮಾಡಬಾರ್ದು, ಯಾರು ಮಾಡಬಾರ್ದು.
ರೈತರು
ಸ್ಪಷ್ಟವಾಗಿ ಹೈಕೋರ್ಟ್ ನಿರ್ದೇಶನ ಕೊಟ್ಟಿದೆ. ಪೊಲೀಸ್ ಇಲಾಖೆಯಿಂದ ಈ ಗ್ರಾಮದ ಇವ್ರಿಗೆ ಏನು ಆದೇಶ ಆಗಿದೆಯೋ ರೈತರಿಗೆ, ಪೊಲೀಸ್ ಇಲಾಖೆಯವರು ಕೂಡ 11 ಜನಕ್ಕೂ ಎಂಡಾರ್ಸ್ಮೆಂಟು ಕೊಟ್ಟಿದ್ದಾರೆ.
11 ಜನ ರೈತರಿಗೆ.
ನೀವು ಕೆಲಸ ಮಾಡ್ಕೋಬೋದು. ಅರಣ್ಯ ಇಲಾಖೆ ಕೂಡ ನಾವು ಕೊಟ್ಟಿದ್ದೇವೆ ಇದನ್ನು, ನೀವು ಇಂಟರ್ಫಿಯರ್ ಆಗಬಾರ್ದು, ಅವ್ರು ಇರಬೇಕು ಅನ್ನೋದನ್ನು ಇವರು ಕೊಟ್ಟಿದ್ದಾರೆ. ಇದನ್ನು ಅದು ನಿಮ್ಗೆ ಪ್ರತಿ ಕೊಡ್ತೇವೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಕೋರ್ಟ್ಗೆ ಬೆಲೆ ಕೊಡಿ ಅಂತ ಪ್ರತಿಯೊಬ್ಬರು ನಾವು ಕೇಳ್ತಾ ಇರೋದಷ್ಟೇ. ಕೋರ್ಟ್ ಇಲ್ಲ ನಾಳೆ ಆದೇಶ ಮಾಡಿ ಇದೆಲ್ಲ ಅರಣ್ಯ ರೈತರು ಯಾರು ಹೋಗಬಾರ್ದು ಅಂದರೆ, ಆವಾಗ ಬಂದರೆ ನಾವು ಕೂಡ ಕೋರ್ಟ್ ಧಿಕ್ಕಾರ ಆಗ್ತದೆ, ಕಾನೂನು ವಿರೋಧ ಆಗ್ತದೆ. ನಾವು ಕಾನೂನು ಪರವಾಗಿ ಕೇಳ್ತಾ ಇದ್ದೀವಿ, ಕೋರ್ಟ್ಗೆ ಬೆಲೆ ಕೊಡ್ತಾ ಇದ್ದೀವಿ, ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಸುಮ್ಮನೆ ಇದನ್ನ ನಿಲ್ಲಿಸಿದೆ ದಬ್ಬಾಳಿಕೆ ದೌರ್ಜನ್ಯದಿಂದ ರೈತರ ಮೇಲೆ ದಬ್ಬಾಳಿಕೆ ಮಾಡೋದು ಬೇಡ. ದಯಮಾಡಿ ಎಲ್ಲ ಇಲಾಖೆಗಳು ಸಹಕಾರ ಮಾಡ್ಬೇಕು. ನಮಗೆ ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇವೆ. ನಾವು ಘರ್ಷಣೆಗೆ ಬಂದಿಲ್ಲ, ರೈತರ ಪರವಾಗಿ ಬಂದಿದ್ದೀವಿ. ಅದು ಏನು ಕೋರ್ಟ್ ಆದೇಶ ಬಂದ ಮೇಲೆ ಅದಕ್ಕೆ ಮೊದಲು ನಾವೆಲ್ಲೂ ಕೂಡ ನಾವು ಪ್ರವೇಶ ಮಾಡಿಲ್ಲ. ಕೋರ್ಟ್ ಆದೇಶ ಕೊಟ್ಟು ಕೂಡ ಈ ಕರ್ನಾಟಕದ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದ ಮೇಲೆ ಕೂಡ ಆವಾಗಲೂ ಮನುಷ್ಯನಿಗೆ ಬೆಲೆ ಇಲ್ಲ ಅಂತಂದ್ಮೇಲೆ ಅಲ್ಲಿಗೆ ಇನ್ನೇನು ಮಲ್ಲಿಗೆ ಎಲ್ಲರೂ ನೇಣು ಹಾಕೊಂಡು ಸಾಯ್ಬೇಕಿನ್ನ, ಬದುಕೋದಕ್ಕೆ ಇನ್ನು ಯಾರಿಗೂ ಅವಕಾಶ ಕೊಟ್ಟರು ಕೂಡ ಇಲ್ಲ ಅಲ್ಲಿಗೆ.
ಸತಿ ಹಿಂದೆ ಬಾ.
ಇನ್ನು ಅರಣ್ಯ ಇಲಾಖೆ ಅಂದ್ರೆ ಏನು ದೇವಲೋಕದಿಂದ ಇಳಿದು ಬಂದಿದೆಯಾ? ಅವ್ರೇನು ಚಕ್ರಾಧಿಪತಿಗಳ, ಗ್ರಹಾಂತರವಾಸಿಗಳ? ಅವ್ರೇನಾದ್ರು ಯಾಕೆ ಹೆಂಗೆ ಮಾಡ್ತಾರೆ? ತಗೊಂಬರ್ಲಿ ಅವರು ಕೋರ್ಟಿಂದ. ಅವ್ರಿಗೆ ಹಾಕಿದ ಆದೇಶಕ್ಕೆ ಇಲ್ಲ ಹಂಗೆ ಆಗೋದಿಲ್ಲ, ಯಾರು ಬರಬಾರ್ದು ಅಂತ ಒಂದು ಆದೇಶ ಮಾಡಲಿ. ಯಾರನ್ನ ಬಂದ್ರೆ ನಾವೇ ಹೇಳ್ತೀವಿ, ಯಾರು ಹೋಗ್ಬಾರ್ದು, ಕಾನೂನು ವಿರುದ್ಧ ನಡ್ಕೋಬಾರ್ದು, ಕಾನೂನು ಕೈಗೆತ್ಕೋಬಾರ್ದು ಅಂತ ನಾವು ಸಹ ಹೇಳ್ತೀವಿ.
ಅದೇ ರೀತಿ
ನಾವು ಪೊಲೀಸ್ ಇಲಾಖೆಗಾಗಲಿ ಕೋರ್ಟ್ಗಾಗಲಿ ಗೌರವ ಕೊಟ್ಟು ಅವ್ರು ಹೇಳ್ದಂಗೆ ನೋಡ್ಕೊಂಡು ಹೋಗಿರ್ತಕ್ಕಂಥವ್ರು ಮೊದಲಿಂದಾನು. ಯಾವುದಕ್ಕೂ ನಾವು ಆ ಥರ ಘರ್ಷಣೆಗೆ ಹೋಗಿರೋರಲ್ಲ, ನಮ್ಗೆ ಅವಶ್ಯಕತೆನೇ ಇಲ್ಲ. ಇಲಾಖೆಗೂ ನಮಗೂ ಸಂಬಂಧ ಚೆನ್ನಾಗಿರ್ಬೇಕು. ದಯಮಾಡಿ ಅವರು ಕೂಡ ನಮ್ಮ ಇದನ್ನು ಅರ್ಥ ಮಾಡ್ಕೋಬೇಕು, ಸಹಕರಿಸ್ಬೇಕು.
ಈಗ ಪ್ರೆಸ್ಸರ್ ನೀವೇ ಇದ್ದೀರಾ, ನಮ್ಮ ದೌರ್ಜನ್ಯ ಅವ್ರ ದೌರ್ಜನ್ಯ ತಾವೇ ನೋಡಬೇಕು. ಯಾಕಂದ್ರೆ ಇಲ್ಲಿ 25 ವರ್ಷ ಮಾವಿನ ಗಿಡಗಳಿತ್ತು, ಇವತ್ತೆಲ್ಲ ರೈತರು ಬೀದಿಗೆ ಬಂದಿದ್ದಾರೆ. ಅವರ ಜೀವನ ನಡ್ಕೊಂಡು ಹೋಗ್ತಾರೆ. ವರ್ಷಕ್ಕೆ ಒಂದ್ಸರಿ ಬಸ್ಸಲ್ಲಿ ಅದು ಜೀವನ ಮಾಡ್ತಾ ಇದ್ರು, ಇಲ್ಲ ಮದುವೆನೋ ಏನೋ ಒಂದು ಮನೆ ಕಟ್ಕೊಡೋದು ಏನೋ ಒಂದು ಮಾಡ್ಕೊತಾ ಇದ್ರು. ಆದ್ರೆ ಇವತ್ತು ಫಾರೆಸ್ಟ್ರು ಮಾಡಿರೋ ದೌರ್ಜನ್ಯಕ್ಕೆ ರೈತರು ಬೀದಿಗೆ ಬಂದಿದ್ದಾರೆ. ಇವತ್ತು ಅವ್ರು ತಿನ್ನೋ ಗತಿ ಇಲ್ಲ, ರೋಡಲ್ಲಿ ಕೂತ್ಕೊಂಡಿದ್ರು ಅವರು.
ಅವ್ರೇನಾದ್ರು ಅಡ್ಡ ಮಾಡಿದ್ರೆ ಫೋನ್ ಮಾಡಿ ಅಂತ ಹೇಳಿದ್ರೆ ಅವರೇ ಬರ್ತಾರೆ.
ಅಂಥ ಟೈಮಲ್ಲಿ ಬಂದು ಈಗೂ ಬಂದು ಕೋರ್ಟ್ ಆದೇಶ ಆದ್ರೂ ಈ ತೊಂದರೆ ಕೊಡೋದು ಯಾವ ನ್ಯಾಯ?
ತಗೊಳ್ಳಿ ಬಂದು
ಫಾರೆಸ್ಟ್ರವ್ರು ಆಗ್ಬೋದು, ನಮ್ಮ ಪೊಲೀಸ್ ಇಲಾಖೆ ಆಗ್ಬೋದು.
ಅಲ್ಲಿ ಅವ್ರು ಬರ್ತಾರೆ.
ನಾವೇನೋ ಕಾನೂನು ಕೈಗೆತ್ಕೊಂಡಿದ್ದೀವ?
ನಾವು ಬೇಡ ಅಂತ ಹೇಳಿದ್ವಿ, ನೋಡ್ತೀವಿ, ಬರ್ಲಿ ಸುಮ್ಮನೆ ಅಂತ ಹೇಳಿದ್ವಿ,
ನೋಡ್ರಿ ದಾಖಲೆ, ನೋಡಿ ದಾಖಲೆ ನಮ್ಗಿದ್ರೆ ನಮ್ಮ ಸಹಾಯ ಮಾಡಿ, ಅವ್ರಿಗಿದ್ರೆ ಅವ್ರು ಮಾಡಿ. ನಾವಂತೂ ಬಿಡೋದಿಲ್ಲ. ಇಲ್ಲಿ ಉಳ್ಳೋದೇ. ತಾವು ಕಾನೂನು ಪ್ರಕಾರ ನಾವು ಯಾರು ನಡ್ಕೊಂಡಿದ್ದಿಲ್ಲ, ನಡ್ಕೊಂಡ್ರೆ ತಾವು ಕಾನೂನು ಪ್ರಕಾರ ಮಾಡ್ಬೋದು.
ಕೂಡ ಕೊಟ್ಟಿದ್ದಾರೆ ಪೊಲೀಸಿಂದ.
ಇಬ್ರು ಇಬ್ಬರೇ ಅನ್ಪಿಸ್ತಾನೆ, ಇಬ್ಬರೇ
ಅವ್ರಿಗೇನು ಇದಕ್ಕೆ ಅಡ್ಡ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಡೇಟಲ್ಲಿ ಫಿಕ್ಸ್ ಹೇಳ್ತೀನಿ, ಅನ್ಪಿస్తాను ಸ್ವಾಮಿ.
ಮುಂದೆ ಕೋರ್ಟಲ್ಲಿ ನಡೆದು ಕೋರ್ಟ್ ವಿಚಾರಣೆ ಆಗಿ ಇದು ಇಲ್ಲಪ್ಪ ಅದು ಕಾಡಿಗೆ ಅಂತಂದ ಆದಾಗ ಆವಾಗ ಅವ್ರು ಬರೋದು ಅಪರಾಧ ಆಗ್ತದೆ.
క్యాష్ పంపిస్తాను పంపిస్తాను.
ಅದು ಆವಾಗ ಇದು ಮಾಡ್ಬೋದು.
సరే సార్.
ಕೋರ್ಟ್ ಆದೇಶನೂ ಕೂಡ ನೀವು ಸುಮ್ಮನೆ ರೈತರಿಗೆ ಅಂದರೆ ಇನ್ನು ಇದಕ್ಕಿಂತ ದೌರ್ಜನ್ಯ ಇನ್ನೇನಿದೆ?
ಕೋರ್ಟ್ ಹೇಳ್ದಾಗ ನೋಡ್ಕೊಳ್ಳಿ. ನಾವೇನು ಫಾರೆಸ್ಟ್ ಅರಣ್ಯ ಇಲಾಖೆ ವಿರೋಧ ಅಂತಲ್ಲ, ಅದು ಸ್ನೇಹಭಾವಿ ಸಂಬಂಧ ಇರ್ತಕ್ಕಂಥ ಇಲಾಖೆನೇ. ಕೋರ್ಟ್ ಆದೇಶ ಕೊಟ್ಟಿದೆಯಲ್ಲ, ಅದುವರೆಗೂ ಇವ್ರು ಮಾಡ್ಕೋಬೋದು ಅಂತ.
ನೆಕ್ಸ್ಟ್ ಡೇಟ್ವರೆಗೂ ನಮಗೆ ಸಂಬಂಧ
ಇದೆಯಲ್ಲ, ಕೋರ್ಟ್ಗೊಂದು ರೈತರಿಗೊಂದು ಅಂತ ಎಲ್ರಿಗೂ ಒಂದೇ.
ಸ್ಟಾಪ್ ಮಾಡಬೇಕು ಕೆಲಸ. ಇಲ್ಲ, ಹೋಗು ಅಂದ್ರೆ ಅವನು ಹೋಗ್ತಾ ಇದ್ದಾನೆ. ನಾನು ಕೇಳ್ರಿ ಯಜಮಾನ್ರೆ, ಅಧಿಕಾರಿಗಳು ಬರ್ತಾ ಇದಾರೆ, ನಿಮ್ಗೆ ಎಲ್ಲರೂ ಹೇಳಿದ್ವಿ, ಅವ್ರಿಗೆ ಅಶೋಕನಿಗೆ ಹೇಳಿದ್ವಿ, ಮಂಜು ಅವ್ರಿಗೆ ಹೇಳಿದ್ವಿ, ಎಲ್ಲ ಹೇಳಿದ್ವಿ.
ఉంటారా సార్?
ಬರ್ಲಿ ಬರ್ಲಿ. ಹೇಳ್ತಾ ಇದ್ರು ಹೋಗ್ತಾ ಇದ್ರೆ ಅಂದ್ರೆ ಅಲ್ಲಿಗೇನು ಅರ್ಥ ಏನು?
ಇಲ್ಲ, ಕೆಲ್ಸ ಅಲ್ಲ, ಟ್ರ್ಯಾಕ್ಟರ್ ಹೋಗ್ತಾ ಇದ್ರೆ ಅದಕ್ಕೋಸ್ಕರ ಹಿಂದೆ ಬರ್ತಾ ಇದ್ವಲ್ಲ ನೀವು.